17ನೇ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಮೊದಲ ಎಂಟು ಪಂದ್ಯಗಳಲ್ಲಿ ಹೀನಾಯ ಪ್ರದರ್ಶನ ನೀಡಿದ ಆರ್ಸಿಬಿ ಗೆದ್ದದ್ದು ಕೇವಲ ಒಂದು ಪಂದ್ಯವನ್ನು ಮಾತ್ರ. ಆದರೆ ಕಳೆದ ಆರು ಪಂದ್ಯಗಳಲ್ಲಿ ಆರ್ಸಿಬಿ ಅಸಾಧಾರಣ ಪ್ರದರ್ಶನ ನೀಡಿ ಇಂದು ಎಲ್ಲರೂ ಬಾಯಿ ಮೇಲೆ ಬೆರಳಿಟ್ಟು ನೋಡುವಂತಹ ಗೆಲುವನ್ನು ಸಾಧಿಸಿದೆ.
Oh, there's real concerns. Fraser gets gone. You can't believe it. Oh, look at him celebrate. Got a hand on it, straight onto the stumps.
ಕತೆ ಮುಗಿಯಿತು ಎಂದವರಿಗೆಲ್ಲ ನಿಜವಾದ ಕತೆ ಈಗ ಶುರು ಎಂದು ಆರ್ಸಿಬಿ ತಂಡವು ಎದುರಾಳಿ ತಂಡಗಳ ಬಾಯಿ ಮುಚ್ಚುವಂತೆ ಮಾಡಿದೆ.
Star, big man, ran down, picked it up, turned the 180, hit the poles.
ಅಂಕಪಟ್ಟಿಯ ಕೊನೆ ಸ್ಥಾನ ತಲುಪಿದ ಆರ್ಸಿಬಿ ಪ್ಲೇ ಆಫ್ ತಲುಪುವ ಸನಿಹಕ್ಕಾದರೂ ಬರುತ್ತದೆ ಎಂದು ಯಾರೊಬ್ಬರೂ ಊಹಿಸಿರಲಿಲ್ಲ. ಸತತ ಐದು ಜಯ ದಾಖಲಿಸಿ ಪ್ಲೇ ಆಫ್ ಆಸೆಯನ್ನು ಆರ್ಸಿಬಿ ಬಲಪಡಿಸಿಕೊಂಡಿದೆ.
Absolutely brilliant. He was low, he's a tall man, Cameron Green. It was a skimmer and he's picked it up so cleanly.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.